ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? Welcome or welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಏನೆಲ್ಲ ತಿಂಡಿಗಳನ್ನ ಮಾಡಿದ್ವಿ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದು. ಸೊ ನಾವು ನಮ್ಮ ಮನೇಲಿ ಒಂದು 5 ಥರದ ವೆರೈಟಿ ತಿಂಡಿಗಳನ್ನ ಮಾಡಿದ್ವಿ. ಸೊ ಅದನ್ನ ಹೇಗೆ ಮಾಡೋದಂತ ಒಂದೊಂದಾಗಿ ತೋರಿಸ್ತೀನಿ, ಬನ್ನಿ ನೋಡೋಣ. ಸೊ ನಾವು ಮೊದಲನೇದಾಗಿ ನಾನು ರವೆ ಉಂಡೆ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಸೊ ಫಸ್ಟು ನಾನಿಲ್ಲಿ ಒಂದು ಏಲಕ್ಕಿನ ಬಿಡಿಸ್ಬಿಟ್ಟು ಸಪ್ರೇಟಾಗಿ ಅದನ್ನು ಸಿಪ್ಪೆನ ತೆಗೆದು ಇಟ್ಕೊತಾ ಇದ್ದೀನಿ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಮಿಕ್ಸಿ ಜಾರ್ಗೆ ಹಾಕಿ ಏಲಕ್ಕಿ ಬಿಡಿಸಿಟ್ಟಿರೋದನ್ನ ಹಾಕಿಬಿಟ್ಟು ಒಂದು ಪೌಡರ್ ಮಾಡಿ ಇಟ್ಕೊತೀನಿ. ಸೊ ಇದು ಸ್ವೀಟ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ಇಲ್ಲಿ ರವೆ ಉಂಡೆಗೆ ಚಿರೋಟಿ ರವೆ, ಸಕ್ಕರೆ, ಹಾಗೆಯೇ ತುರಿದಿಟ್ಕೊಂಡಿರೋಂತಹ ಕೊಬ್ಬರಿ ಸಿಪ್ಪೆನ ತೆಗೆದ್ಬಿಟ್ಟು ತುರಿದಿಟ್ಕೊಬೇಕು, ಬರೀ ವೈಟ್ ಕಲರ್ ಇರೋದನ್ನ ಮಾತ್ರ. ಸೊ ಗೋಡಂಬಿ, ದ್ರಾಕ್ಷಿ, ಹಾಗೆಯೇ ಬಾದಾಮಿ ಮತ್ತು ಏಲಕ್ಕಿ ಪೌಡರ್ ಮಾಡಿರೋವಂಥದ್ದು. ಸೊ ಇಷ್ಟು ಐಟಮ್ಸ್ನ ನೀವು ರೆಡಿ ಮಾಡಿ ಇಟ್ಕೊಬೇಕು. ಅದ್ರ ಜೊತೆಗೆ ನೀವು ಹಾಲನ್ನ, ಗಟ್ಟಿ ಹಾಲನ್ನ ಕಾಯಿಸಿ ಇಟ್ಕೊಬೇಕಾಗತ್ತೆ. ಸೊ ಈಗ ಒಂದು ಬಾಣಲಿನ ತಗೊಂಡು ಆ ಬಾಣಲಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ, ನಿಮಗೆ ಜಾಸ್ತಿ ಬೇಕು ಅಂತ ಅಂದರೆ ಜಾಸ್ತಿ ಕೂಡ ಆ್ಯಡ್ ಮಾಡ್ಕೊಬೋದು ತುಪ್ಪ. ಸೊ ತುಪ್ಪ ಹಾಕಿಬಿಟ್ಟು ನೀವು ಚಿರೋಟಿ ರವೆನ ಆ್ಯಡ್ ಮಾಡಬೇಕು. ನಾವಿಲ್ಲಿ 1.5 kg ಚಿರೋಟಿ ರವೆ ತೊಗೊಂಡಿದ್ದೀವಿ. ಅಂದರೆ ಆ ಸೇರ್ ಲೆಕ್ಕದಲ್ಲಿ ಹಾಕಿದ್ದೀವಿ. 1.5 ಸೇರು ಅಂದರೆ 1.5 kg ಬರುತ್ತೆ ಅದು ಚಿರೋಟಿ ರವೆ. ಅದನ್ನು ತೊಗೊಂಡಿದ್ದೀವಿ. ಅಷ್ಟಕ್ಕನ್ನ ಹಾಕಿ ಚೆನ್ನಾಗಿ ನೀವು ಉರಿಬೇಕು. ನಿಧಾನ ಕೈ ಆಡಿಸ್ತಾನೆ ಇರಬೇಕು, ಬಿಡಬಾರ್ದು ಮಧ್ಯದಲ್ಲೇ, ನೀವು ಸೀದೋಗ್ಬಿಡುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನೀವು ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಹುರಿಯಿರಿ. ಅದನ್ನು ಹುರಿದು ಇನ್ನೂ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋದಾದ್ಮೇಲೆ ರಾ ಸ್ಮೆಲ್ಲು, ತುರಿದಿಟ್ಕೊಂಡಿರೋಂತಹ ಕೊಬ್ಬರಿನ ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಹಂಗೆ ಫ್ರೈ ಮಾಡಿ ಲೋ ಫ್ಲೇಮಲ್ಲಿ. ಆಮೇಲೆ ಸಕ್ಕರೆನ ನೀವು ಹಾಗೆ ಹಾಕಬೇಡಿ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿಕೊಂಡು ಅದನ್ನು ಪೌಡರ್ನ ಹಾಕಿ. ಸೊ ಅವಾಗ ನಿಮಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಾದಮೇಲೆ ನೀವು ಏಲಕ್ಕಿ ಪೌಡರ್ನ ಹಾಕಿ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಲಾಸ್ಟಲ್ಲಿ ಈ ಒಣ ದ್ರಾಕ್ಷಿ ಏನು ತೊಗೊಂಡಿರ್ತೀವಲ್ಲ ಅದನ್ನು ಲಾಸ್ಟ್ ಮೂಮೆಂಟ್ ಇನ್ನೇನು ಕಂಪ್ಲೀಟ್ ಆಯಿತು ಅದೆಲ್ಲ ಹುರಿದು ಅನ್ನುವಾಗ ಲಾಸ್ಟಲ್ಲಿ ಹಾಕಿ ಮಿಕ್ಸ್ ಮಾಡಿ ಅದನ್ನು ಅಷ್ಟೇ. ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಹಾಲು ಚೆನ್ನಾಗಿ ಕಾಯಿಸ್ಕೊಂಡು ನೀವೊಂದು ಸಪ್ರೇಟು ಪಾತ್ರೆಗೆ ಅಥವಾ ಈ ಥರ ಬೌಲ್ಗೆ ಒಂದೆರಡು ಮೂರು ಟೇಬಲ್ ಸ್ಪೂನಷ್ಟು ನೀವು ಇದನ್ನು ಪೌಡರ್ನ ಹಾಕ್ಕೊಳ್ಳಿ. ಹುರಿದಿಟ್ಕೊಂಡಿರೋ ರವೆದು ಹಾಕ್ಬಿಟ್ಟು ಸ್ವಲ್ಪನೇ ಹಾಲು ಹಾಕ್ಕೊಂಡು ಎಷ್ಟು ಬೇಕೋ ನೋಡ್ಕೊಂಡು ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ ಕೈಯಲ್ಲಿ. ಮಿಕ್ಸ್ ಮಾಡಿಬಿಟ್ಟು ಇಮಿಡಿಯೇಟಾಗಿ ಈ ಥರ ಉಂಡೆನ ಕಟ್ಟಬೇಕಾಗುತ್ತೆ ನೀವು. ಅದು ಗಟ್ಟಿ ಆದರೆ ನಿಮಗೆ ಉಂಡೆ ಕಟ್ಟೋಕೋದಕ್ಕೆ ಆಗೋದಿಲ್ಲ. ಸೊ ಇಮಿಡಿಯೇಟಾಗಿ ಬಿಸಿ ಹಾಲನ್ನ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಂಡು ಕಲಿಸ್ಕೊಂಡು ಕಟ್ಟಿಡಬೇಕು. ಸೊ ಆವಾಗ ನಿಮಗೆ ಈ ರೀತಿ ಬರುತ್ತೆ ರವೆ ಉಂಡೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ನಾವು ಇದನ್ನು ದೇವ್ರಿಗೆ ಮಾಡ್ತಾ ಇರೋದ್ರಿಂದ ಯಾವುದನ್ನು ನಾವು ಟೇಸ್ಟ್ ಮಾಡಿ ನೋಡೋದಿಲ್ಲ. ಸೊ ಇದನ್ನು ನೀವು ಮುಚ್ಚಿಟ್ಬಿಡಿ, ಒಂದು ಓವರ್ ನೈಟ್ ಹಾಗೆ ಬಿಡಿ. ನೆಕ್ಸ್ಟ್ ಡೇಯಿಂದ ನೀವು ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಿಡಿ. ಸೊ ಇಷ್ಟ ಆಗಿತ್ತು ರವೆ ಉಂಡೆ. ಸೆಕೆಂಡ್ ಐಟಮ್ ಬಂದು ಕೊಬ್ಬರಿ ಮಿಠಾಯಿ. ಸೊ ಈಗ ಕೊಬ್ಬರಿ ಮಿಠಾಯಿಗೆ ಬಲ್ತಿರುವಂತಹ ಕಾಯಿನ ತಗೊಳ್ಳಿ. ಇಲ್ಲಿ ನೀರಿನ ಅಂಶ ಇರುತ್ತೆ ಎಲೆಕಾಯಿ ತಗೊಂಡ್ರೆ ನೀವು. ಸೊ ಚೆನ್ನಾಗಿ ಬಲ್ತಿರೋ ಕಾಯಿನ ತಗೊಳ್ಳಿ. ನಾವಿಲ್ಲಿ ಒಂದು 4 ಕಾಯಿನ ತಗೊಂಡು ತುರ್ಕೊಂಡಿದೀವಿ. ಇದನ್ನ ತುಂಬಾ ಲಾಸ್ಟ್ ಮೂಮೆಂಟ್ ತನಕ ತುರಿಬೇಡಿ, ಮೇಲೆ ಮೇಲೆ ವೈಟ್ ಕಲರ್ ಬರೋ ತನಕ ಮಾತ್ರ ತುರ್ಕೊಳ್ಳಿ. ಸೊ ಅವಾಗ ನಿಮಗೆ ಈ ತರ ವೈಟ್ ವೈಟ್ ಇರುತ್ತೆ ಕಾಯಿ. ನಾವಿಲ್ಲಿ 2 ಬೌಲ್ ಆಗುವಷ್ಟು ಕಾಯಿನ ತಗೊಂಡಿದ್ವಿ. ಸೊ ಅದಕ್ಕೆ 1 ಬೌಲ್ ಸಕ್ಕರೆ ಹಾಕ್ತಾ ಇದ್ದೀವಿ. ಅಂದ್ರೆ ನೀವು ಎರಡು ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ 2 ಬೌಲ್ ಕೊಬ್ಬರಿ ಇದ್ರೆ ಒಂದು ಅರ್ಧದಷ್ಟು ನೀವು ಸಕ್ಕರೆನ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಿದ್ರೆ ನೀವು ಜಾಸ್ತಿ ಕೂಡ ಆ್ಯಡ್ ಮಾಡ್ಕೊಬೋದು. ಇದು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ಉರಿತಾನೆ ಇರಬೇಕು. ಈ ಥರ ಕೈ ಆಡಿಸ್ತಾ ಇರಬೇಕು. ಮಧ್ಯದಲ್ಲಿ ಈ ಥರ ನೀರು ಬಂತು ಅಂತ ಅಂದರೆ ಅದು ಇನ್ನೂ ಆಗಿಲ್ಲ ಅಂತ. ಸೊ ಈ ಥರ ನೀರಿನ ಅಂಶ ಇರಬಾರ್ದು, ಆ ಥರ ಕಂಪ್ಲೀಟಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ನೀವು ಚೆನ್ನಾಗಿ ಕೈ ಆಡಿಸ್ತಾನೇ ಇರಿ. ಸೊ ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಹೈ ಫ್ಲೇಮ್ ಮಾಡಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಸ್ವಲ್ಪ ಒಂದು 80% ನೀರು ಖಾಲಿ ಆದಮೇಲೆ ಇದಕ್ಕೆ ನೀವು ಏಲಕ್ಕಿ ಪೌಡರ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಹಾಗೆ ನೀವು ಒಂದು ತಟ್ಟೆನ ತಗೊಳ್ಳಿ, ಅಗಲವಾಗಿರೋ ತಟ್ಟೆ. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಸವರ್ಕೊಳ್ಳಿ ತಟ್ಟೆಗೆ. ನೀವು ಬಿಸಿ ಬಿಸಿದೆ ಅದನ್ನು ಕೊಬ್ಬರಿ ಇದು ಏನು ಮಾಡಿದ್ದೀರಾ ಅದನ್ನು ತೆಗೆದು ಇದಕ್ಕೆ ಹಾಕಬೇಕು. ಸೊ ಅಂಟ್ಕೊಂಡಂಗೆ ನಿಮಗೆ ನೀಟಾಗಿ ಕಟ್ ಮಾಡೋಕ್ಕೆ ಬರಬೇಕು, ಅದು ಬರ್ಫಿ ಟೈಪ್ ಬರಬೇಕು ಅಂತ ಅಂದರೆ ಈ ರೀತಿ ನೀವು ತುಪ್ಪನ ಸವರ್ಕೋಬೇಕಾಗುತ್ತೆ. ಸೊ ನೋಡಿ, ಈ ಥರ ಈಗ ನೀರು ಇಷ್ಟು ಖಾಲಿಯಾಗಿದೆ. ಸೊ ಎಲ್ಲ ಡ್ರೈ ಆಗಿದೆ ನಿಮಗೆ. ಅದು ಅಂಟುತ್ತೆ ಸ್ವಲ್ಪ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಮಧ್ಯದಲ್ಲಿ ಈ ಥರ ನೋಡಿದ್ರೆ ನೀರು ಕಾಣಿಸ್ಬಾರ್ದು ನಿಮಗೆ, ಆಗ ಅದು ಚೆನ್ನಾಗಿ ಆಗಿದೆ ಅಂತ ಅರ್ಥ. ಸೊ ಈಗ ಇದು ಚೆನ್ನಾಗಿ ಆಗಿದೆ. ಇವಾಗ ಇದನ್ನು ತಗೊಂಡು ನಾವು ಸವರಿಟ್ಟಿರೋ ತುಪ್ಪದ ಪ್ಲೇಟಿಗೆ ಇದನ್ನು ಟ್ರಾನ್ಸ್ಫರ್ ಮಾಡಬೇಕು. ಸೊ ಇದನ್ನು ಹಾಕಿದ ತಕ್ಷಣ ನೀವು ಇಮಿಡಿಯೇಟಾಗಿ ಅದನ್ನು ಸ್ಪ್ರೆಡ್ ಮಾಡಿ ನೀಟಾಗಿ ಕೈಯಲ್ಲಿ ಹಿಂಗೆ ತಟ್ಟಿ ಟ್ಯಾಪ್ ಟ್ಯಾಪ್ ಮಾಡ್ಕೊಂಡು ಹೋಗಬೇಕು. ನೀವು ಸ್ವಲ್ಪ ಪ್ರೆಷರ್ ಹಾಕಿ ತಟ್ಟಿ. ಸೊ ಆವಾಗ ನೀಟಾಗಿ ಕುತ್ಕೊಳ್ಳುತ್ತೆ ನಿಮಗೆ ಶೇಪ್, ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಬಿಸಿ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಮಾಡಿ. ಕೈಗೂ ಸಮೇತ ನೀವು ತುಪ್ಪನ ಸವರ್ಕೊಳ್ಳಿ, ಯಾಕಂದರೆ ಬಿಸಿ ಇರೋದ್ರಿಂದ ಅದು ಕೈಗೆ ಅಂಟ್ಕೊಂಡ್ರೆ ಮತ್ತೆ ಸುಡೋ ಚಾನ್ಸಸ್ ಇರುತ್ತೆ ಕೈ. ಸೊ ಹಾಗಾಗಿ ಸ್ವಲ್ಪ ತುಪ್ಪನ ಹಚ್ಕೊಂಡು ಹಚ್ಕೊಂಡು ಬಡಿತಾ ಇರಿ, ಮಧ್ಯದಲ್ಲಿ ಗ್ಯಾಪ್ ಕೊಡಿ ಹಾಗೆ ಬಡಿತಾ ಬಡಿತಾ. ಮತ್ತು ಈಗ ಇದು ಸೈಡಲ್ಲಿರೋ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಕಟ್ ಮಾಡಿದಾಗ ಅದು ನೀಟಾಗಿ ಬರುತ್ತೆ ಆವಾಗ. ಸೊ ನೀವೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಿ ಅದಕ್ಕೆ ಸೆಟ್ ಮಾಡಿದಾದ್ಮೇಲೆ ಇಮಿಡಿಯೇಟಾಗಿ ನೀವು ಒಂದು ಚಾಕು ತಗೊಂಡು ಈ ಥರ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಬರ್ಫಿನ ಕಟ್ ಮಾಡ್ತಾ ಹೋಗಿ. ನೀವು ಬೇಕಂದರೆ ನಿಮಗೆ ಇನ್ನು ನಾವೀಗ ಸ್ಕ್ವೇರ್ ಟೈಪಲ್ಲಿ ಮಾಡ್ತಾ ಇದೀವಿ, ನಿಮಗೆ ಇನ್ನು ಟ್ರಯಾಂಗಲ್ ಶೇಪು, ಸರ್ಕಲ್ ಶೇಪು, ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಬೋದು. ಈಗ ಒಂದ್ಸರಿ ಒಂದು ಲೈನ್ ಕಟ್ ಮಾಡಿದ್ವಿ, ನೆಕ್ಸ್ಟ್ ಸೈಡಲ್ಲಿ ಇನ್ನೊಂದ್ಸರಿ ಕಟ್ ಮಾಡ್ತಾ ಇದೀವಿ. ಇದನ್ನ ಇವತ್ತೇ ತೆಗಿಬಾರ್ದು, ಓವರ್ ನೈಟ್ ಹಿಂಗೆ ಬಿಟ್ಬಿಡಿ, ನೆಕ್ಸ್ಟ್ ಡೇಗೆ ತೆಗಿಬೇಕು ನೀವು. ಸೊ ಅವಾಗ ಅದು ನೀಟಾಗಿ ಬರುತ್ತೆ ನಿಮಗೆ ಬರ್ಫಿ ಟೈಪು. ಸೊ ಈಗ ರವೆ ಉಂಡೆ ಮತ್ತು ಕೊಬ್ಬರಿ ಮಿಠಾಯಿದು ರೆಡಿಯಾಗಿದೆ, ಇಟ್ಟಿದ್ದೀವಿ. ಓವರ್ ನೈಟ್ ತನಕ ಹಿಂಗೆ ಇಟ್ಟಿರ್ತೀವಿ. ಜಸ್ಟ್ ನಾನು ಲೈಟಾಗಿ ಏನಾದರೂ ಒಂದು ಕ್ಲೋಸ್ ಮಾಡಿರಬೇಕು ಅಷ್ಟೇ, ಟೈಟಾಗಿ ಹಾಕ್ಬಾರ್ದು, ಯಾಕಂದರೆ ಹಸಿ ಇರುತ್ತೆ ಇನ್ನು ಅದಕ್ಕೆ. ಸೊ ಈಗ ನಿಮಗೆ ನೋಡ್ತಾ ಇದ್ದೀರಾ, ಇದು ನೆಕ್ಸ್ಟ್ ಡೇ ನಾವು ತೆಗ್ದ್ಮೇಲೆ ಈ ಥರ ಬಂದಿದೆ ಬರ್ಫಿಗಳು. ಸೊ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಬ್ಬಕ್ಕೆ ಅಂತೂ ಒಂದು ಒಳ್ಳೆ ರೆಸಿಪಿ ಇದು, ಟ್ರೈ ಮಾಡಿ ನೀವು ಕೂಡ ಇದನ್ನು. ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ಚಕ್ಲಿ. ಇದಂತೂ ನಮ್ಮ ಮನೇಲಿ ಎಲ್ಲರ ಫೇವ್ರೇಟ್ ಅಂತಲೇ ಹೇಳ್ಬೋದು, ನನಗೂ ಕೂಡ ತುಂಬಾನೇ ಇಷ್ಟ. ಸೊ ಇದನ್ನ ಮಾಡೋದು ಹೇಗೆಪ್ಪ ಅಂತ ಅಂದರೆ, ಅಕ್ಕಿನ ನೀವು ಒಂದು 2 ಸೇರಷ್ಟು ಅಕ್ಕಿನ ನಾವಿಲ್ಲಿ ಯೂಸ್ ಮಾಡಿದ್ದೀವಿ. ಜಸ್ಟ್ ನೀವು ತೊಳೆದು ಬಿಟ್ಟು ನೆನ್ಸೋದೇನು ಬೇಡ, ತೊಳೆದು ಇಮಿಡಿಯೇಟಾಗಿ ಒಣಗಿಸಾಕಿ, ಅದು ನೆರಳಲ್ಲೇ ಒಣಗಿಸಿ, ಬಿಸಿಲಲ್ಲಿ ಒಣಗಿಸ್ಬಾರ್ದು. ಸೊ ಅದನ್ನು ಸ್ವಲ್ಪ ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ಆದಮೇಲೆ ಅದನ್ನು ಮತ್ತೆ ಹುರ್ಕೊಳ್ಳಿ. 2 ಸೇರಿಗೆ 1 ಸೇರು ಹುರ್ಗಡ್ಲೆನ ಅಷ್ಟು ಹಾಕಿ, ಅರ್ಧದಷ್ಟು ಹಾಕಬೇಕಾಗುತ್ತೆ ನೀವು. ಸೊ ಅದನ್ನ ಹಾಕಿ ಚೆನ್ನಾಗಿ ಎರಡು ಹುರ್ಕೊಂಡು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಮಿಲ್ಲಿಗೆ ಹಾಕಿ ರುಬ್ಬಿಸ್ಕೊಂಡು ಬನ್ನಿ ಅದನ್ನು. ಸೊ ಅದನ್ನು ರುಬ್ಬಿಸ್ಕೊಂಡು ಬಂದಾದ್ಮೇಲೆ ನಿಮಗೆ ಪೌಡರ್ ಟೈಪ್ ಬರುತ್ತೆ. ಸ್ವಲ್ಪ ನುಣ್ಣಗೆ ರುಬ್ಬಿಸ್ಕೊಳ್ಳಿ ಅದನ್ನು. ಮೀಡಿಯಮ್ ಅಂತ ಹೇಳಿದ್ರೆ ಅವ್ರು ರುಬ್ಕೊಡ್ತಾರೆ ನೋಡಿ, ಈ ಥರ ಇರುತ್ತೆ ನಿಮಗೆ. ತಂದ ತಕ್ಷಣ ಅದನ್ನು ಜರಡಿ ಮಾಡ್ಕೊಳ್ಳಿ ನೀವು. ಜರಡಿ ಮಾಡ್ಕೊಂಡು ಯೂಸ್ ಮಾಡಿ. ಸೊ ಯಾಕಂದರೆ ಕಲ್ಲು ಏನಾದರೂ ಇರುತ್ತೆ ಅಲ್ಲಿ ಇದಕ್ಕೆ ಹಾಕೋದ್ರಿಂದ. ಸೊ ಈಗ ಬನ್ನಿ, ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ತೋರಿಸ್ತೀವಿ. ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ, ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಹಾಕ್ಕೊಳ್ಳಿ. ಅದಕ್ಕೆ ಜೀರಿಗೆ, ಹಾಗೆಯೇ ಎಳ್ಳು, ಬಿಳಿ ಎಳ್ಳು, ಇದನ್ನ ಲೈಟಾಗಿ ಬಿಸಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀವಿ ಎಳ್ಳು. ಜೀರಿಗೆ ಹಾಗೆ ಹಾಕೋಬೋದು ನೀವು ಡೈರೆಕ್ಟಾಗಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ ಇಲ್ಲಿ. ನಾವು 2 ಸೇರಿಂದು ಚಕ್ಲಿ ಮಾಡಿರೋದ್ರಿಂದ ಸೊ ಎಲ್ಲ ಪೌಡರ್ನು ಹಾಕೋದು. ಇಷ್ಟಿದೆ ಟೋಟಲ್ ನಮ್ಮದು ಪೌಡರು. ಇದು 2 ಕೆಜಿ ಅಕ್ಕಿ ಇದು ಹಿಟ್ಟು. ಸೊ ಇದಕ್ಕೆ ನಾವು ಎಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಐಟಮ್ಸ್, ಕುದೀತಾ ಇರೋ ಎಣ್ಣೆಯನ್ನ ನೀವು ಹಾಕೊಬೇಕಾಗುತ್ತೆ. ಒಂದೆರಡರಿಂದ 3 ಸೌಟಷ್ಟು ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕೊಳ್ಳಿ. ಈಗ ಎಣ್ಣೆ ಹಾಕಿದ ತಕ್ಷಣ ಸ್ಪೂನಲ್ಲಿ ಮಿಕ್ಸ್ ಮಾಡಿ, ಬಿಸಿ ಇರುತ್ತೆ ಎಣ್ಣೆ, ಹುಷಾರಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾದ್ಮೇಲೆ ಕೈಯಲ್ಲಿ ಈ ಥರ ಪುಡಿ ಪುಡಿ ಮಾಡಬೇಕು. ನಿಮಗೆ ಹಿಡ್ಕೊಂಡ್ರೆ ಕೈಗೆ ಅದು ಮುದ್ದೆ ಮಾಡೋ ಥರ ಅನ್ಸ್ಬೇಕು. ಆವಾಗ ನೀಟಾಗಿ ಎಣ್ಣೆ ಆಗಿದೆ, ಅದಕ್ಕೆ ಹಿಡಿದುಕೊಂಡಿದೆ ಅಂತ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಬಿಟ್ಟು ಎತ್ತಿಟ್ಕೊಳ್ಳಿ. ಸೊ ಅದು ಎತ್ತಿಟ್ಟಾದ್ಮೇಲೆ ನೀವು ನೆನೆಸ್ಲೇಬೇಕು ಅಂತ ಏನೋ ಅವಶ್ಯಕತೆ ಇಲ್ಲ, ಹಾಗೆ ಇಮಿಡಿಯೇಟಾಗಿ ಮಾಡ್ಬೋದು. ಸೊ ಈ ಥರ ನಿಮಗೆ ಒಬ್ಬಟ್ಟು ಶೀಟು ಅಂತ ಕೇಳಿದ್ರೆ ಕೊಡ್ತಾರೆ ಈ ಥರ ಶೀಟು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಚಕ್ಲಿ ಒತ್ತೋ ಇದರಲ್ಲಿ ನೀವು ಒಂದು ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ಒತ್ಬೋದು. ಅದರಲ್ಲಿ ಒತ್ತೋದ್ರಿಂದ ನಿಮಗೆ ಅಂಟ್ಕೊಳ್ಳೋದಿಲ್ಲ ಪೇಪರ್ಗೆ. ಸೊ ಈಸಿಯಾಗಿ ಎಣ್ಣೆಗೆ ತೆಗ್ದು ಹಾಕ್ಬೋದು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಚಕ್ಲಿ ಅಂತ. ಒಂದು ಕೂಡ ಕಟ್ಟಾಗೋದು, ಮುರಿಯೋದು ಏನೂ ಆಗೋದಿಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ. ನಾನು ಪ್ಲೇಟಿಗೆ ಅಂತ ಸ್ವಲ್ಪ ದೊಡ್ಡ ದೊಡ್ಡವು ಮಾಡ್ತಾ ಇದ್ದೆ ಸ್ಟಾರ್ಟಿಂಗು, ಆಮೇಲೆ ಸ್ವಲ್ಪ ಚಿಕ್ಕದೇ ಮಾಡ್ತಾ ಇದ್ವಿ. ಇದು ದೇವ್ರಿಗೆ ಇಡೋದಕ್ಕೋಸ್ಕರ ಪ್ಲೇಟಿಗೆ ಅಂತ ಸ್ವಲ್ಪ ಅಗಲ ಅಗಲ ಮಾಡಿದ್ದೀವಿ ಅಷ್ಟೇ. ಸೊ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ವಿ. ಎಣ್ಣೆ ಚೆನ್ನಾಗಿ ಕಾಯಬೇಕು ನಿಮಗೆ. ಕಾಯ್ದ ತಕ್ಷಣನೇ ನಿಮಗೆ ಗೊತ್ತಾಗುತ್ತೆ, ಈ ಥರ ಹಾಕಿದ್ರೆ ಅದು ಮೇಲೆ ಹಿಂಗೆ ಉಬ್ಬಿ ಬರಬೇಕು. ಸೊ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಚಕ್ಲಿನ ನೀವು ತೊಗೊಂಡು ಹಾಕಬೇಕಾಗುತ್ತೆ. ಸೊ ಈ ಥರ ಪೇಪರಲ್ಲಿ ಹಾಕೋದ್ರಿಂದ ನಿಮಗೆ ಎತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಒಂದು ಕಡೆ ಸೈಡಿಂದ ಪೇಪರ್ ಹಿಂಗೆ ಎತ್ತಿದ್ರೆ ನೀವು ಆರಾಮ್ಸೆ ಎತ್ಕೊಬೋದು. ಸೊ ಅದೇ ರೀತಿ ಎಲ್ಲ ಚಕ್ಲಿನೂ ಕೂಡ ಮಾಡ್ಕೊಂಡ್ವಿ. ಇದನ್ನು ಒತ್ತೋದು ಈಸಿ, ಹಾಗೆಯೇ ಬೇಯಿಸೋದು ಕೂಡ ತುಂಬಾ ಈಸಿ. ಒಂದ್ಸರಿ ಎಣ್ಣೆ ಕಾದ್ರೆ ನಿಮಗೆ ಚೆನ್ನಾಗೇ ಬೇಯುತ್ತೆ, ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ. ಎಣ್ಣೆ ಕಲರ್ ಯಾಕೆ ಹಿಂಗಾಗಿದೆ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೀವಿ, ಹಾಗಾಗಿ ಅದು ಕಲರು ಆ ಥರ ಆಗಿದೆ ಎಣ್ಣೆ ಅಷ್ಟೇ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ಥರ ಕಾಣಿಸ್ತಿದೆ ಚಕ್ಲಿ ಅಂತ ಹೇಳಿ. ತುಂಬಾನೇ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅದೇ ಇನ್ಸ್ಟೆಂಟಾಗಿ ಮಾಡ್ಕೊಬೇಕು ಅಂದರೆ ಇದೊಂದು ಒಂದು ಒಳ್ಳೆ ರೆಸಿಪಿ. ಯಾಕಂದರೆ ನೀವು ತುಂಬ ಟೈಮ್ ಕೊಟ್ಟು ಮಾಡೋಕ್ಕೆ ಅಷ್ಟೊಂದು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು. ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ಕರ್ಜಿಕಾಯಿ. ಇದನ್ನ ತುಂಬಾ ಸುಲಭವಾಗಿ ಮಾಡ್ಬೋದು. ಏನಪ್ಪಾ ಅಂದ್ರೆ ಫಸ್ಟ್ ನೀವು ಒಂದು ಬೇಸನ್ ಈ ತರ ತಗೊಳ್ಳಿ, ಬಾಣಲಿ ಈ ತರ. ಸೊ ಅದಕ್ಕೆ ನೀವು ಸ್ವಲ್ಪ ನೀರು ಮತ್ತೆ ಉಪ್ಪು ಹಾಕೊಂಡು ಮೈದಾ ಹಿಟ್ಟು, ನಿಮ್ಗೆ ಯಾವ ಮೈದಾ ಹಿಟ್ಟು ಬೇಕೋ ಅದನ್ನ ನೀವು ಯೂಸ್ ಮಾಡ್ಕೊಬೋದು. ನಾವಿಲ್ಲಿ ಸ್ವಲ್ಪ ಮಾಡ್ತಾ ಇದೀವಿ, ಯಾಕಂದ್ರೆ ಇದನ್ನ ಯಾರು ಜಾಸ್ತಿ ಏನ್ ತಿನ್ನೋದಿಲ್ಲ. ಸೊ ಸ್ವಲ್ಪ ದೇವ್ರಿಗೆ ಇಡೋದಕ್ಕೋಸ್ಕರ ಅಂತ ಮಾಡ್ತಾ ಇರೋದ್ರಿಂದ ಒಂದ್ ಸ್ವಲ್ಪ ಕಲ್ಸ್ಕೊಂಡಿದೀವಿ ನಾವು. ಇಷ್ಟ ಆಗಿದೆ ಹಿಟ್ಟು. ಈ ರೀತಿ ಹದಕ್ಕೆ ನೀವು ಕಲ್ಸ್ಕೊಬೇಕಾಗುತ್ತೆ. ಸ್ವಲ್ಪ ಚಪಾತಿ ಹಿಟ್ಟು ಹದಕ್ಕೆ. ಅದಕ್ಕೆ ಸ್ಟಫಿಂಗಿಗೆ ಪೌಡರ್ ಬಂದ್ಬಿಟ್ಟು ಯಾವ ತರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಈ ತರ ಕೊಬ್ಬರಿನ ನೀವು ಚಿಕ್ಕ ಚಿಕ್ಕದಾಗಿ ತುರ್ಕೊಂಡ್ಬೇಕು, ತುಂಬಾ ದಪ್ಪ ದಪ್ಪ ಬೇಡ, ಚಿಕ್ಕದಾಗಿ ತುರ್ಕೊಳ್ಳಿ. ಹಾಗೇನೆ ಬೆಲ್ಲನ ಅಷ್ಟೇ ಈ ತರ ಪೌಡರ್ ಮಾಡಿ ಇಟ್ಕೊಳ್ಳಿ, ಕುಟ್ಬಿಟ್ಟು ನೀವು. ಸೊ ಆ ಕೊಬ್ಬರಿಗೆ ಮತ್ತೆ ನೀವು ಹುರ್ಗಡ್ಲೆ ಅದನ್ನ ಪೌಡರ್ ಮಾಡ್ಕೊಳ್ಳಿ. ಸ್ವಲ್ಪ ನುಣ್ಣಗೆ ಅಷ್ಟು ಬೇಡ, ಸ್ವಲ್ಪ ತರಿ ತರಿ ರೀತಿನಲ್ಲಿ ಇರ್ಲಿ. ಆ ತರ ರುಬ್ಕೊಂಡಾದ್ಮೇಲೆ ನೀವು ಬೆಲ್ಲನ ಅದಕ್ಕೆ ಕುಟ್ಟಿರೋದು ಬೆಲ್ಲನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೇನೆ ಕಡಲೆ ಬೀಜ ಕೂಡ ನೀವು ಹಾಕೋಬಹುದು ಬೇಕು ಅಂದ್ರೆ, ನಾವಿಲ್ಲಿ ಅದನ್ನೇನು ಆ್ಯಡ್ ಮಾಡಿಲ್ಲ. ಸೊ ಅದಕ್ಕೆ ಎಳ್ಳು ಹುರ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಲೈಟಾಗಿ ಅದು, ಹಾಗೆಯೇ ಏಲಕ್ಕಿ ಪೌಡರು ಹಾಕಿದ್ರೆ ನಿಮಗೆ ಸ್ಟಫಿಂಗ್ ರೆಡಿ ಆಗುತ್ತೆ. ಸೊ ಈ ಒಂದು ಸ್ವಲ್ಪ ಮಾಡ್ತಾ ಇರೋದ್ರಿಂದ ನಾವು ಇಷ್ಟು ಕ್ವಾಂಟಿಟಿ ಮಾಡ್ಕೊಂಡಿದ್ದೀವಿ. ಅದನ್ನ ಚಿಕ್ಕ ಚಿಕ್ಕದು ಉಂಡೆ ಮಾಡ್ಕೊಳ್ಳಿ ನೀವು. ಮೈದಾ ಹಿಟ್ಟು ಕಲಸಿಟ್ಟಿರೋದು ಸ್ವಲ್ಪ ನೆನೆಯಕ್ ಬಿಡಿ. ನೆನೆದಾದ್ಮೇಲೆ ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊಂಡ ತಕ್ಷಣ ನೀವು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡು ಇಷ್ಟು ಸೈಜಲ್ಲಿ ನೀವು ಎಲೆನ ಒಸ್ಕೊಬೇಕಾಗುತ್ತೆ ಚಪಾತಿ ಒಸೆಯೋ ಕಡ್ಡಿಯಲ್ಲಿ. ಸೊ ಈ ರೀತಿ ಒಸ್ಕೊಂಡಾದ್ಮೇಲೆ ನಿಮಗೆ ಕರ್ಜಿಕಾಯಿ ಮಾಡೋದು ಈ ತರ ಸಿಗುತ್ತೆ ಆನ್ಲೈನ್ ಅಲ್ಲೆಲ್ಲ ಪ್ಲಾಸ್ಟಿಕ್ದು. ಸೊ ಇದನ್ನ ತಗೊಂಡು ಈಸಿಯಾಗಿ ಮಾಡ್ಬೋದು ನೀವು. ಒಂದು ಎಲೆನ ಇಟ್ಬಿಟ್ಟು ಅದ್ರೊಳಗೆ ಸ್ವಲ್ಪ ಪೌಡರ್ ಹಾಕಿ ಪ್ರೆಸ್ ಮಾಡಿದ್ರೆ, ಎಕ್ಸ್ಟ್ರಾ ಇರೋದನ್ನ ತೆಗೆದ್ರೆ ನಿಮ್ಗೆ ಈ ರೀತಿಯಾಗಿ ಒಂದು ಕರ್ಜಿಕಾಯಿ ರೆಡಿ ಆಗುತ್ತೆ. ಶೇಪು ನೀಟಾಗಿ ಬರುತ್ತೆ. ನಾವು ಕೈಯಲ್ಲಿ ಮಾಡೋದ್ರಿಂದ ಅದು ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ ಎಣ್ಣೆಲಿ ಕರೆದ್ಮೇಲೆ. ಸೊ ಎಣ್ಣೆಲಿ ಕರಿಬೇಕು ಇದನ್ನ. ಅದು ಕರಿಯೋ ವಿಡಿಯೋ ನಂಗೆ ಮಿಸ್ ಆಯ್ತು. ಸೊ ಹಾಗಾಗಿ ಕರೆದ್ಮೇಲೆ ಯಾವ ತರ ಕಾಣಿಸ್ತಿದೆ ಅದನ್ನ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಬರುತ್ತೆ ನಿಮ್ಗೆ. ಸೇಮು ನೀವು ಊರ್ ಕಡೆ ಎಲ್ಲ ಕರಿಗಡುಬು ಅಂತ ಮಾಡ್ತೀವಿ ನಾವು. ಸೊ ಆ ಥರನೇ ಇರುತ್ತೆ ಇದು. ಸೊ ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ತಂಬಿಟ್ಟು. ಇದನ್ನ ನಾವು ಕೆಂಪು ಅಕ್ಕಿ ಅದರಲ್ಲಿ ಮಾಡಿರೋದು ತಂಬಿಟ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ. ಏನಿಲ್ಲ, ಅಕ್ಕಿನ ನೀವು ಹುರ್ಕೊಬೇಕು, ಲೈಟಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಹುರ್ಗಡ್ಲೆನೂ ಅಷ್ಟೇ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಡು ಮಿಲ್ಲಿಗೆ ಹಾಕ್ಸ್ಕೊಂಡು ಬರೋದಷ್ಟೇ. ಸೊ ಅದಕ್ಕೆ ನಾನಿಲ್ಲಿ ಕಾಯಿ ತುರಿ ತುರ್ಕೊಂಡಿದ್ದೀವಿ, ಹಾಗೇನೆ ಎಳ್ಳನ್ನ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಡಿದ್ದೀವಿ. ಈಗ ಮಿಕ್ಸ್ ಮಾಡೋದಕ್ಕೆ ಕಾಯಿ ತುರಿದಿಟ್ಟಿರೋಂತಹ ಕಾಯಿ ತುರಿ, ಹಾಗೇನೆ ಬಿಸಿ ಮಾಡಿರೋಂತಹ ಎಳ್ಳನ್ನ ಹಾಕ್ಬಿಟ್ಟು ನೀವು ಹಿಟ್ಟು ಎಷ್ಟು ಬೇಕೋ ನೀವು ಅಷ್ಟನ್ನ ಹಿಟ್ಟನ್ನ ಹಾಕೊಂತ ಹೋಗಿ. ನಾವು ಇಲ್ಲಿ ಈ ಇಷ್ಟು ಪ್ರಮಾಣದ ಒಂದು ಬೌಲಷ್ಟು ಹಿಟ್ಟನ್ನ ಹಾಕಿದೀವಿ. ಇದಕ್ಕೆ ನೀವು ಕಡಲೆ ಬೀಜನ ಹುರಿದ್ಬಿಟ್ಟು ಅದನ್ನು ಅಷ್ಟೇ ತರಿ ತರಿಯಾಗಿ ಪೌಡರ್ ಮಾಡ್ಕೊಳ್ಳಿ. ಹಾಗೆ ಹುರ್ಗಡ್ಲೆ ಅಷ್ಟೇ ತರಿ ತರಿಯಾಗಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮಾಡಿದೀವಿ ಅಂತ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕೊಂಡು ಮಿಕ್ಸ್ ಮಾಡೋದು. ಇದು ಪೌಡರ್ ರೆಡಿ ಆಗುತ್ತೆ. ಸೊ ಹಾಗೇನೆ ಒಂದ್ ಕಡೆ ಪಾತ್ರೆಯಲ್ಲಿ ನೀವು ಬೆಲ್ಲನ ಕರಗಿಸ್ಬೇಕು, ನೀರು ಹಾಕ್ಬಿಟ್ಟು ಅದನ್ನ ಸೋಸ್ಕೊಂಡು ಅದಾದ್ಮೇಲೆ ನೀವು ಅದನ್ನ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಒಂದು ಮೂರು ಉಂಡೆ ಒಂದ್ಸರಿಗೆ ಆಗೋವಷ್ಟು ಹಿಟ್ಟಿಗೆ ನೀವು ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕು. ಯಾಕಂದ್ರೆ ಒಂದೇ ಸರಿ ಮಿಕ್ಸ್ ಮಾಡಿದ್ರೆ ಕಟ್ಟೋದಕ್ಕಾಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಂತ ಈ ತರ ಚಿಕ್ಕ ಚಿಕ್ಕ ಉಂಡೆನ ನೀವು ಕಟ್ತಾ ಹೋಗ್ಬೋದು. ನಿಮ್ಗೆ ಎಷ್ಟು ಗಟ್ಟಿ ಬೇಕು ಅಂತಂದ್ರೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬಹುದು ಅದನ್ನ. ಸ್ವಲ್ಪ ಇಲ್ಲ ಮೆತ್ತ ಮೆತ್ತಗಿರ್ಲಿ ತಂಬಿಟ್ಟು ಅಂತ ಅಂದ್ರೆ ಸ್ವಲ್ಪ ಜಾಸ್ತಿ ಬೆಲ್ಲದ್ದು ಮಿಕ್ಸ್ ಮಾಡ್ಕೊಂಡು ನೀವು ಉಂಡೆನ ಕಟ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ಉಂಡೆ, ಚೆನ್ನಾಗಿರುತ್ತೆ. ಒಂದು ತಿನ್ನಕ್ಕೆ ಚಂದ ಇದು, ತುಂಬಾ ಜಾಸ್ತಿ ತಿನ್ನಕ್ಕಾಗೋದಿಲ್ಲ, ಬಟ್ ಹಬ್ಬಕ್ಕೆ ಅಂತ ಚೆನ್ನಾಗಿರುತ್ತೆ.